ಓಂ ನಮೋ ಭಗವತೆ ವಾಸುದೇವಾಯ. ಹರೇ ಕೃಷ್ಣ. ಹಿಂದಿನ shreemadbhagavata ಶ್ಲೋಕದಲ್ಲಿ ನಾವು ಯುಧಿಷ್ಠಿರ ಮಹಾರಾಜ ಹಾಗೆಯೇ ಅವನ ತಮ್ಮಂದಿರು ದೇವರ್ಷಿ ನಾರದರನ್ನ ಯಾವ ರೀತಿಯಾಗಿ ಸ್ವಾಗತಿಸಿದರು ಅನ್ನುವಂಥದ್ದನ್ನು ನೋಡಿದ್ದೇವೆ. ಇವತ್ತಿನ shreemadbhagavata shloka ಒಂದನೇ ಸ್ಕಂದದ ಹದಿಮೂರನೇ ಅಧ್ಯಾಯದ ನಲವತ್ತ ಒಂದನೆಯ ಶ್ಲೋಕ. ನಾರದ ಉವಾಚ ಮಾ ಕಂಚನ ಶುಚೋ ರಾಜನ್ ಯದೀಶ್ವರವಶಂ ಜಗತ್ ಲೋಕಾಃ ಸಪಾಲಾಯಸ್ಯೇಮೇ ವಹಂತಿ ಬಲಿಮೀಶಿತುಃ ಸ ಸಂಯುನಕ್ತಿ ಭೂತಾನಿ ಸ ಏವ ವಿಯುನಕ್ತಿ ಚ. ಶ್ರೀ ನಾರದರು ನುಡಿದರು, ಓ ಧರ್ಮಿಷ್ಠನಾದ ರಾಜನೇ, ಯಾರಿಗಾಗಿಯೂ ಶೋಕಿಸಬೇಡ. ಪ್ರತಿಯೊಬ್ಬರೂ ಸರ್ವಶ್ರೇಷ್ಠನಾದ ಭಗವಂತನ ನಿಯಂತ್ರಣಕ್ಕೆ ಒಳಪಟ್ಟಿದ್ದಾರೆ. ಆದ್ದರಿಂದ ಎಲ್ಲ ಜೀವಿಗಳು ಮತ್ತು ಅವರ ನಾಯಕರು ಸುರಕ್ಷಿತರಾಗಿರಲು ಪೂಜೆ ಸಲ್ಲಿಸುತ್ತಿದ್ದಾರೆ. ಅವನೇ ಅವರೆಲ್ಲರನ್ನ ಒಟ್ಟುಗೂಡಿಸುತ್ತಾನೆ ಮತ್ತು ಅವರನ್ನ ಚದುರಿಸುತ್ತಾನೆ. ಈ ಶ್ಲೋಕಕ್ಕೆ ಹಿಂದಿ ಅನುವಾದವನ್ನ ನೋಡೋಣ. ಓ ಧರ್ಮಿಷ್ಠ ರಾಜ, ತುಮ್ ಕಿಸಿ ಕೆ ಲಿಯೇ ಭಿ ಶೋಕ್ ಮತ್ ಕರೋ. ಹರ್ ಕೋಯಿ ಭಗವಾನ್ ಜಿ ಕೆ ನಿಯಂತ್ರಣ ಮೇ ಹೈ ಯಾ ರಹತಾ ಹೈ. ಅತಏವ ಸಭಿ ಜೀವಿಯಾಂ और उन जीवियों के प्रधान रक्षा के लिए पूजा करते हैं। भगवान जी ही सब लोगों को एकत्र करते हैं और दूर भी करते हैं। ಈ ಐಹಿಕ ಜಗತ್ತಿನಲ್ಲಿ ಆಗಲಿ ಅಥವಾ ಆಧ್ಯಾತ್ಮಿಕ ಜಗತ್ತಿನಲ್ಲಾಗಲಿ ಪ್ರತಿಯೊಂದು ಜೀವಿಯು ದೇವೋತ್ತಮ ಪರಮಪುರುಷನಾದ ಭಗವಂತನ ನಿಯಂತ್ರಣಕ್ಕೆ ಒಳಪಟ್ಟಿರುತ್ತಾರೆ. ಈ ಬ್ರಹ್ಮಾಂಡದ ನಾಯಕನಾದ ಬ್ರಹ್ಮದೇವನಿಂದ ಆರಂಭಿಸಿ ಕೆಳಮಟ್ಟದ ಕ್ಷುದ್ರ ಇರುವೆಯವರೆಗೆ ಎಲ್ಲ ಸರ್ವಶ್ರೇಷ್ಠ ಭಗವಂತನ ಆಜ್ಞೆಗೆ ಬದ್ಧರಾಗಿದ್ದಾರೆ. ಜೀವಿಯ ಸ್ವರೂಪ ಸ್ಥಿತಿಯೇ ಭಗವಂತನ ನಿಯಂತ್ರಣಕ್ಕೆ ಒಳಪಟ್ಟು ಪರವಶವಾಗಿರುತ್ತದೆ. ಮೂರ್ಖ ಜೀವಿಯು, ವಿಶೇಷವಾಗಿ ಮನುಷ್ಯನು, ಪರಮಪುರುಷನ ನಿಯಮದ ವಿರುದ್ಧ ಕೃತಕವಾಗಿ ಬಂಡೇಳುತ್ತಾನೆ. ತನ್ಮೂಲಕ ಅಸುರನಾಗಿ ಅಥವಾ ನಿಯಮ ಭಂಗ ಮಾಡಿ ಶಿಕ್ಷೆಗೊಳಗಾಗುತ್ತಾನೆ. ಮತ್ತೆ ಸರ್ವಶ್ರೇಷ್ಠ ಭಗವಂತನ ಅಥವಾ ಅವನ ಅಧಿಕೃತ ಪ್ರತಿನಿಧಿಗಳ ಆಜ್ಞೆಯಿಂದ ಆ ಸ್ಥಾನದಿಂದ ಪಲ್ಲಟಗೊಳ್ಳುತ್ತಾನೆ. ಬ್ರಹ್ಮ, ಶಿವ, ಇಂದ್ರ, ಚಂದ್ರ, ಮಹಾರಾಜ ಯುಧಿಷ್ಠಿರ ಅಥವಾ ಆಧುನಿಕ ಇತಿಹಾಸದಲ್ಲಿ ನೆಪೋಲಿಯನ್, ಅಕ್ಬರ್, ಅಲೆಕ್ಸಾಂಡರ್, ಗಾಂಧಿ, ಸುಭಾಷ್, ನೆಹರು ಎಲ್ಲ ಭಗವಂತನ ಸೇವಕರೇ ಆಗಿದ್ದಾರೆ. ಭಗವಂತನ ಪರಮ ಸಂಕಲ್ಪದಿಂದ ಅವರು ಆ ಸ್ಥಾನಗಳಲ್ಲಿ ನಿಹಿತರಾಗುತ್ತಾರೆ.
ಅವರು ಯಾರೂ ಸ್ವತಂತ್ರರಲ್ಲ. ಅಂತಹ ಮನುಷ್ಯರು ಅಥವಾ ನಾಯಕರು ಭಗವಂತನ ಸರ್ವಾತಿಶಯತೆಯನ್ನು ಗುರುತಿಸದೆ ಬಂಡೆದ್ದರೂ ಕೂಡ ಅವರನ್ನು ನಾನಾ ಬಗೆಯ ಕಷ್ಟಗಳಿಂದ ಐಹಿಕ ಜಗತ್ತಿನ ಉಗ್ರ ನಿಯಮಗಳಿಗೆ ಇನ್ನೂ ಹೆಚ್ಚು ಒಳಪಡಿಸಲಾಗುತ್ತದೆ. ಆದ್ದರಿಂದ ದೇವರಿಲ್ಲವೆಂದು ಮೂರ್ಖ ಮನುಷ್ಯರು ಮಾತ್ರ ಹೇಳುತ್ತಾರೆ. ಮಹಾರಾಜ ಯುಧಿಷ್ಠಿರನಿಗೆ ಈ ನಗ್ನ ಸತ್ಯದ ಅರಿವನ್ನ ಮಾಡಿಕೊಡಲಾಯಿತು. ಏಕೆಂದರೆ ಅವನು ತನ್ನ ವೃದ್ಧರಾದ ದೊಡ್ಡಪ್ಪ, ಚಿಕ್ಕಪ್ಪ ಮತ್ತು ದೊಡ್ಡಮ್ಮಂದಿರ ತತ್ಕ್ಷಣದ ಅಗಲಿಕೆಯಿಂದ ತುಂಬಾ ದುಃಖಿತನಾಗಿದ್ದನು. ಮಹಾರಾಜ ಧೃತರಾಷ್ಟ್ರನು ತನ್ನ ಪೂರ್ವ ಕರ್ಮಾನುಸಾರವಾಗಿ ಆ ಸ್ಥಾನದಲ್ಲಿ ನಿಹಿತನಾಗಿದ್ದನು. ಆಗಲೇ ಅವನು ನೋವನ್ನು ಉಂಡಿದ್ದನು ಅಥವಾ ಹಿಂದೆ ಸಂಪಾದಿಸಿ ಸಂವರ್ಧಿಸಿದಂತಹ ಲಾಭಗಳನ್ನು ಅನುಭೋಗಿಸಿದ್ದನು. ತನ್ನ ಸೌಭಾಗ್ಯದಿಂದ ಹೇಗೋ ಅವನು ವಿದುರನಂತಹ ಒಬ್ಬ ಉತ್ತಮ ತಮ್ಮನನ್ನ ಪಡೆದಿದ್ದನು. ಹಾಗೆಂದೇ ಅವನ ಉಪದೇಶದಿಂದ ಈ ಐಹಿಕ ಲೆಕ್ಕವನ್ನ ಮುಚ್ಚಿ ಮುಕ್ತಿಯನ್ನು ಸಾಧಿಸಲು ಹೊರಟು ಹೋಗಿದ್ದನು. ಸಾಮಾನ್ಯವಾಗಿ ತಮಗೊದಗಿದ ಸುಖ ದುಃಖಗಳ ಮಾರ್ಗವನ್ನ ಯಾರೂ ತಮ್ಮ ಯೋಜನೋಪಾಯಗಳಿಂದ ಬದಲಿಸಲಾರರು. ಕಾಲದ ಸೂಕ್ಷ್ಮ ವ್ಯವಸ್ಥೆಗೆ ಅಧೀನವಾಗಿ ಪ್ರತಿಯೊಬ್ಬನೂ ಅವುಗಳನ್ನು ಬಂದ ಹಾಗೆ ಸ್ವೀಕರಿಸಬೇಕು. ಅವುಗಳಿಗೆ ಪ್ರತಿಯಾಗಿ ವರ್ತಿಸಲು ಪ್ರಯತ್ನಿಸುವುದರಿಂದ ಏನೂ ಉಪಯೋಗವಿಲ್ಲ. ಆದ್ದರಿಂದ ಮೋಕ್ಷ ಸಾಧನೆಗೆ ಪ್ರಯತ್ನ ಮಾಡುವುದೇ ಒಳ್ಳೆಯದು. ಮಾನವನ ಬುದ್ಧಿಶಕ್ತಿ ಮತ್ತು ಮಾನಸಿಕ ಚಟುವಟಿಕೆಗಳು ಬೆಳೆದ ಸ್ಥಿತಿಯಲ್ಲಿ ಇರುವುದರಿಂದಾಗಿ ಅವನಿಗೆ ಮಾತ್ರ ಈ ವಿಶೇಷ ಅಧಿಕಾರವನ್ನು ಕೊಡಲಾಗಿದೆ. ತನ್ನ ಜೀವಾವಧಿಯಲ್ಲಿ ಮೋಕ್ಷ ಪಡೆಯಲು ಬೇಕಾದಂತಹ ವಿಭಿನ್ನ ವೇದೋಕ್ತ ಉಪದೇಶಗಳು ಮಾನವನಿಗೆ ಮಾತ್ರ ಲಭ್ಯವಾಗಿವೆ. ಉತ್ಕೃಷ್ಟ ಬುದ್ಧಿಯ ಈ ಸದವಕಾಶವನ್ನು ದುರುಪಯೋಗಪಡಿಸುವವನನ್ನ ನಿಜವಾಗಿಯೂ ಶಿಕ್ಷಿಸಲಾಗುವುದು. ಈ ವರ್ತಮಾನದ ಬದುಕಿನಲ್ಲಿ ಅಥವಾ ಭವಿಷ್ಯದಲ್ಲಿ ಅವನನ್ನು ನಾನಾ ಬಗೆಯ ಶಿಕ್ಷೆಗೆ ಒಳಪಡಿಸಲಾಗುವುದು. ಭಗವಂತನು ಪ್ರತಿಯೊಬ್ಬನನ್ನೂ ನಿಗ್ರಹಿಸುವ ಬಗೆ ಇದಾಗಿದೆ. ಧನ್ಯವಾದಗಳು. ಲೋಕಾಃ ಸಮಸ್ತಾಃ ಸುಖಿನೋ ಭವಂತು.